ಹಲವು ದೇವರ ಅನುಗ್ರಹವನ್ನ ಪಡೀತಕ್ಕಂಥದ್ದು ಹೇಗೆ, ಈ ಮಂತ್ರದ ಶಕ್ತಿ ಮತ್ತು ವ್ಯಾಪ್ತಿ ಹೆಚ್ಚಿಸ್ಕೊಳ್ತಕ್ಕಂಥದ್ದು ಹೇಗೆ, ಅದು ಹೆಚ್ಚಾಗಿದೆ ಅಂತ ತಿಳ್ಕೊಳ್ತಕ್ಕಂಥದ್ದು ಹೇಗೆ, ಆ ಒಂದು ಮಂತ್ರಶಕ್ತಿಯ ಫಲ ಎಂಬತಕ್ಕಂಥದ್ದು ವೃದ್ಧಿಸಿದೆ. ಒಬ್ಬ ಮನುಷ್ಯ ಹೆಣ್ಣಾಗ್ಲಿ ಗಂಡಾಗ್ಲಿ ಭಕ್ತ ಎನಿಸ್ಕೊಂಡಂತಹ ಸಂದರ್ಭದಲ್ಲಿ ಎನಿಸ್ಕೊಳ್ದಿದ್ರು ದೈವಕ್ಕೆ ಸಂಬಂಧಪಟ್ಟಂತೆ ಮಂತ್ರ ಪಠನೆಯನ್ನ ಮಾಡ್ತಾ ಜಪ ತಪಗಳನ್ನ ಮಾಡ್ತಾ ಇದ್ರೆ ಆ ದೈವದ ಅನುಗ್ರಹ ಮತ್ತು ಮಂತ್ರಶಕ್ತಿ ಎಂಬತಕ್ಕಂಥದ್ದು ಹೆಚ್ಚಾಗಿದೆ, ಅದರ ಪ್ರಭಾವ ಹೆಚ್ಚಾಗಿದೆ. ಇದನ್ನ ತಿಳಿತಕ್ಕಂಥ ಮಾನದಂಡಗಳೇನು? ಹಾಗಾದ್ರೆ ಯಾವ ರೀ ಯಾವ ರೀತಿಯಾಗಿ ಯಾವ ವಿಧಾನದಲ್ಲಿ ಈ ಒಂದು ಮಂತ್ರಶಕ್ತಿಯ ವ್ಯಾಪ್ತಿಯನ್ನ ತಿಳಿಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಯಾವೊಬ್ಬ ಭಕ್ತ ಇರ್ತಾನೆ ಅಂತ ಸಂದರ್ಭದಲ್ಲಿ ಆ ಭಕ್ತನ ಮನಸ್ಥಿತಿ ಮತ್ತು ಕೇಂದ್ರೀಕೃತ ಸ್ಥಿತಿ ಎಂಬತಕ್ಕಂಥದ್ದೇನಿದೆ, ಸದಾ ಕಾಲಕ್ಕೂ ಸರ್ವದಾ ಕಾಲಕ್ಕೂ ಕೂಡ ಆಧ್ಯಾತ್ಮಿಕ ದತ್ತಾನೇ ಸಾಕ್ತಾ ಇರುತ್ತೆ. ಅದರಿಂದಾಗಿ ಈ ಭೌತಿಕ ಜೀವನದ ಜೀವಾತ್ಮದ ಕಾರ್ಯವೈಖರಿಗಳೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ವಿಫಲಗೊಳ್ಳುತ್ತಾ ಹೋಗುತ್ತೆ. ಕಾರಣ ಮಂತ್ರಶಕ್ತಿಯ ಬಲವೇ ಹಾಗೆ. ದೈವಿಕ ಅನುಗ್ರಹ ಮತ್ತು ಮಂತ್ರಶಕ್ತಿಯ ಬಲ ಎಂಬತಕ್ಕಂಥದ್ದು ಒಂದು ಜೀವಾತ್ಮಕ್ಕೆ ಇದ್ದಾಗ ಅದರ ಆಧಾರವಾಗಿ ನಡೀತಿರ್ತಕ್ಕಂತಹ ಸಂದರ್ಭದಲ್ಲಿ ಮನುಷ್ಯನ ಭೌತಿಕ ಜೀವನದ ವಿಷಯಗಳು, ವಿಚಾರಗಳು, ಕಾರ್ಯಗಳು, ಇಚ್ಛೆಗಳು ವಿಫಲವನ್ನ ಹೊಂದುತ್ತಾ ಇದ್ದಂತೆ ದೈವಿಕ ಆಚರಣೆಯನ್ನ ಮಂತ್ರ ಜಪವನ್ನ ಮಾಡದೇ ಇದ್ರು, ಪ್ರಾರ್ಥನೆ ಮಾಡದೇ ಇದ್ರು, ಭಗವಂತನಲ್ಲಿ ಕುಳಿತುಕೊಂಡು ಭಜನೆಯನ್ನ ಮಾಡದಾದ್ರೂ ಕೂಡ ಆ ದೈವಿಕ ಶಕ್ತಿ ಸ್ಥಿತಿ ಎಂಬತಕ್ಕಂಥದ್ದು ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ರೀತಿಯಾದಂಥ ಪ್ರಯತ್ನವೂ ಕೂಡ ಇಲ್ಲದೆ. ಈಗ ನೀವು ಗಮನಿಸಿ, ಒಂದು ಮರದಲ್ಲಿ ಬಿಟ್ಟಿರ್ತಕ್ಕಂಥ ಹೂವು, ಅದಕ್ಕಿಷ್ಟ ಆಯಸ್ಸು ಅಂತಿದೆ. ಆ ಆಯಸ್ಸಿನ ಅವಧಿ ಎಲ್ಲಿವರೆಗಿರುತ್ತೆ ಅಲ್ಲಿವರೆಗೆ ಅದರ ಜೀವಿತ ಸ್ಥಿತಿ, ನಂತರದಲ್ಲಿ ಮುದುಡಿಕೊಳ್ತಕ್ಕಂಥದ್ದಿರುತ್ತೆ. ಇದು ಒಂದು ಪ್ರಕೃತಿ ಧರ್ಮ. ಮನುಷ್ಯ ಯಾರಿದ್ದಾನೆ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಕರ್ಮಗಳನ್ನ ತಂದಿರುವ ಕಾರಣ ಆ ಕರ್ಮಗಳ ಕಾರ್ಯಗತಕ್ಕೋಸ್ಕರ ಈ ಜೀವಿತ ದೇಹ ಎಂಬತಕ್ಕಂಥದ್ದು ಚಲನಶೀಲವಾಗಿದೆ. ಆ ಚಲನಶೀಲತೆಯೇ ವಿಫಲತೆಯನ್ನ ಹೊಂದಿ ಆ ಜೀವಾತ್ಮದಲ್ಲಿರ್ತಕ್ಕಂಥದ್ದು ಆಧ್ಯಾತ್ಮಿಕ ಸ್ಥಿತಿ. ಯಾವುದು ವಿಫಲತೆಯನ್ನ ಹೊಂದ್ತಾ ಇರುತ್ತೆ ಅಲ್ಲಿಗೆ ಆ ಅಧ್ಯಾಯ ಮುಕ್ತಾಯ ಆಗ್ತಾ ಇರುತ್ತೆ ಅಂತ ಅರ್ಥ.
ಆಧ್ಯಾತ್ಮಿಕ ಸ್ಥಿತಿ ಆಟೋಮ್ಯಾಟಿಕ್ ಆಗಿ ಅದು ತನ್ನಲ್ಲಿ ತಾನು ವೃದ್ಧಿಯಾಗ್ತಾ ಹೋಗುತ್ತೆ. ಹೀಗೆ ಮಂತ್ರ ಜಪವನ್ನ ಮಾಡ್ತಕ್ಕಂತಹ ಜೀವಗಳು ಯಾವಿರ್ತಾವೆ, ಭೌತಿಕ ಜೀವನದ ಕಾರ್ಯಾವಳಿಗಳಲ್ಲಿ ಕಡಿಮೆ ಪ್ರಮಾಣ ಇದ್ದು ದೈವಿಕ ಆಚರಣೆಗಳನ್ನು ಕೂಡ ಕಡಿಮೆ ಮಾಡ್ತಾ ಇದ್ರು, ಆದ್ರೆ ದೈವಿಕ ಆಚರಣೆಯನ್ನ ಮಾಡ್ತಾ ಇದ್ರೆ ಕಡಿಮೆ ಪ್ರಮಾಣದಲ್ಲಾಗಲಿ ಮಂತ್ರ ಜಪತಪವನ್ನ ಮಾಡ್ತಾ ಇದ್ರು ಕೂಡ ಅದರ ವ್ಯಾಪ್ತಿ ಎಂಬತಕ್ಕಂಥದ್ದು ಆಧ್ಯಾತ್ಮಿಕವಾಗಿಯೇ ಹೆಚ್ಚುತ್ತಾ ಹೋಗುತ್ತೆ. ಹಾಗಾದ್ರೆ ಹೆಚ್ಚುತ್ತಾ ಇದೆ ಅನ್ನೋದಕ್ಕೆ ಇರ್ತಕ್ಕಂಥ ಸಾಕ್ಷಿ ಏನು? ನಾವು ಪತ್ತೆ ಮಾಡೋದಾದ್ರೂ ಹೇಗೆ? ಪತ್ತೆ ಮಾಡ್ತಕ್ಕಂಥ ವಿಧಾನಕ್ಕೆ ನಿಮಗೆ ಧಾರ್ಮಿಕ ಆಚರಣೆಗಳಲ್ಲಿ ಆಸಕ್ತಿ ಇದ್ದು ಒಂದು ದೈವದ ಅನುಗ್ರಹದ ಜೊತೆಗೆ ಹಲವು ದೈವದ ಕೃಪೆ, ದೇವರ ದರ್ಶನ, ದೇವರ ಸ್ಥಳಕ್ಕೆ ಹೋಗ್ತಕ್ಕಂಥದ್ದು, ಅಥವಾ ನಿಮ್ಮ ಸುತ್ತಮುತ್ತ ಇದ್ರೆ ಆ ದೇವರಿಗೆ ಸಂಬಂಧಪಟ್ಟಂತೆ ಮನಸ್ಸಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಹೆಚ್ಚಾಗ್ತಕ್ಕಂಥದ್ದು, ಧಾರ್ಮಿಕ ನಡೆ ನುಡಿ ಕಾರ್ಯ ಜಪ ತಪಗಳು ನಿಮ್ಮಲ್ಲಿ ಹೆಚ್ಚಾಗ್ತಕ್ಕಂಥದ್ದು, ಅಂತ ವಿಷಯಗಳಲ್ಲಿ ಅಭಿರುಚಿ ಹೆಚ್ಚಾಗ್ತಕ್ಕಂಥದ್ದು, ಮತ್ತು ಒಂದು ದೈವಶಕ್ತಿಯ ಬದಲಿಗೆ ಹಲವು ದೈವಶಕ್ತಿಯ ದರ್ಶನಗಳು ಲಭ್ಯ ಆಗ್ತಕ್ಕಂಥದ್ದು, ಕನಸುಗಳಲ್ಲಿ ಸಕಾರಾತ್ಮಕ ಒಂದು ದರ್ಶನ, ದೈವದ ದರ್ಶನ ಲಭ್ಯವಾಗ್ತಕ್ಕಂಥದ್ದು, ಸೂಚನೆಗಳು ಲಭ್ಯವಾಗ್ತಕ್ಕಂಥದ್ದು, ಧಾರ್ಮಿಕ ಕಾರ್ಯಗಳಲ್ಲಿ ಯಶಸ್ಸು ಲಭ್ಯವಾಗ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಮಂತ್ರಶಕ್ತಿಯ ವ್ಯಾಪ್ತಿ ಎಂಬತಕ್ಕಂಥದ್ದೇನಿದೆ ಅದು ಹೆಚ್ಚಾಗ್ತಾ ಇರ್ತಕ್ಕಂಥದ್ರ ಸಂಕೇತ. ಮೊದಲು ಶಿವನಾಮ ಹೇಳೋದು, ನಂತರದಲ್ಲಿ ಹರಿನಾಮ ಹೇಳೋದು, ನಂತರದಲ್ಲಿ ತಾಯಿಯ ಹೆಸರು ಹೇಳೋದು, ನಂತರದಲ್ಲಿ ಹನುಮತಿ ಹೆಸರು ಹೇಳ್ಬೋದು, ನಂತರದಲ್ಲಿ ಗಣಪತಿ ಹೆಸರು ಹೇಳ್ಬೋದು, ಅಥವಾ ಮೊದಲೇ ಗಣಪತಿ ಹೆಸರು ಹೇಳ್ಬೋದು. ಹೀಗೆ ಒಂದು ದೈವದಿಂದ ಹಲವು ದೈವದ ನಾಮಾವಳಿಗಳು, ಮಂತ್ರಗಳು, ಜಪತಪಗಳು, ದರ್ಶನ, ಪೂಜೆ, ನಂಬಿಕೆ, ಆಚರಣೆ, ಭಗವಂತನ ಮೇಲಿನ ಭಕ್ತಿ, ಈ ಆಧ್ಯಾತ್ಮಿಕ ವಿಭಾಗ ಎಂಬತಕ್ಕಂಥದ್ದೇನಿದೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋದಂತೆ ನಿಮಗೆ ಯಾವುದೇ ಮಾನದಂಡಗಳು ಬೇಕಾಗಿಲ್ಲ ಅದನ್ನು ಅಳತೆ ಮಾಡ್ಲಿಕ್ಕೆ, ಅಳತೆಗೋಲಿನ ಅಗತ್ಯ ಇಲ್ಲ. ನಿಮ್ಮಲ್ಲಿ ನಿಮ್ಮ ಚಿತ್ರಣವನ್ನ, ನಿಮ್ಮ ಬದುಕು, ಮನಸ್ಥಿತಿ ಮತ್ತು ನೀವು ಮಾಡ್ತಕ್ಕಂಥ ಕಾರ್ಯಾಚರಣೆ ಸ್ಥಿತಿಯನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ಆ ಮಂತ್ರದ ವ್ಯಾಪ್ತಿ ಎಂಬತಕ್ಕಂಥದ್ದು ಹೆಚ್ಚಾಗಿದೆ ಅನ್ನೋದನ್ನ ನೀವು ತಿಳಿಬಹುದು. ಧಾರ್ಮಿಕ ಆಚರಣೆಯಲ್ಲಿ ಒಲವು ದೈವದ ಅನುಗ್ರಹ. ನನಗೆ ಆ ದೇವರನ್ನು ಇಷ್ಟ, ನಿಮ್ಗೆ ನಿಮ್ಮ ಇಷ್ಟ ದೇವ್ರು ಯಾರು ಹಾಗಾದ್ರೆ? ನಂಗೆ ಆ ದೇವರನ್ನು ಇಷ್ಟ, ನಂಗೆ ಈ ದೇವರನ್ನು ಇಷ್ಟ. ನಿಮ್ಮ ಮನೆ ದೇವ್ರು ಯಾರು ಹಾಗಾದ್ರೆ? ಈಗ ಅವ್ರು ಪೂಜೆ ಮಾಡ್ತೀರಾ? ಇಲ್ಲ, ಅದಕ್ಕಿಂತ ನನ್ಗೆ ಇಷ್ಟ ದೇವರನ್ನ ಪೂಜೆ ಮಾಡೋದೇ ಇಷ್ಟ. ಹೀಗೆ ದೈವಶಕ್ತಿಯನ್ನು ಕೂಡ ನೀವು ನಿಮ್ಮ ಮನೆಗೆ ಸಂಬಂಧಪಟ್ಟಂತೆ ನಿಮ್ಮ ಹಿರಿಯರು ಮನೆಯವರು ಆಚರಣೆ ಮಾಡಿದ್ರು ಅದ್ರ ಜೊತೆ ಜೊತೆಗೆ ದೈವಶಕ್ತಿ, ಅನ್ಯ ದೈವಶಕ್ತಿಯನ್ನ ಇಷ್ಟ ದೈವ ಅಂತ ಸ್ಮರಣೆ ಮಾಡೋದು, ಯಾವುದೋ ಅಚಾನಕ್ ಆಗ ನಿಮ್ಗೆ ದೇವರ ದರ್ಶನ ಸಿಗ್ತಕ್ಕಂಥದ್ದು, ಆ ದೇವರ ದೇ ದೇಗುಲಗಳಿಗೆ ಪುನಃ ಪುನಃ ನೀವು ಹೋಗ್ತಕ್ಕಂಥದ್ದು, ದರ್ಶನವನ್ನ ಮಾಡ್ತಕ್ಕಂಥದ್ದು, ಅಲ್ಲಿ ಯಾವುದೋ ಒಂದು ಆ ದೈವಕ್ಕೆ ಸಂಬಂಧಪಟ್ಟಂತಹ ಮಣಿಗಳಾಗಿರ್ಬೋದು, ಸರಗಳಾಗಿರ್ಬೋದು ಇತ್ಯಾದಿಗಳನ್ನ ತೆಗೆದುಕೊಳ್ತಕ್ಕಂಥದ್ದು, ಧಾರಣೆ ಮಾಡ್ತಕ್ಕಂಥದ್ದು. ನಿಮ್ ನಿಮ್ಮ ಆಸಕ್ತಿಗಳೇನು ದೈವಿಕವಾಗಿ ಆ ದೈವಕ್ಕೆ ಸಂಬಂಧಪಟ್ಟಂತೆ ಹೆಚ್ಚುತ್ತಾ ಹೋಗುತ್ತೆ. ಇದೆಲ್ಲವೂ ಕೂಡ ಆಧ್ಯಾತ್ಮಿಕ ವ್ಯಾಪ್ತಿ ಹೆಚ್ಚುತ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಒಂದೇ ನೀವು ಮಂತ್ರವನ್ನ ಜಪವನ್ನ ನೀವು ಮಾಡೋದಾದ್ರೂ ಕೂಡ ಅದು ತನ್ನ ಯಾವ ದೈವಶಕ್ತಿಗೆ ಸಂಬಂಧಪಟ್ಟಂತೆ ಮಂತ್ರ ಇತ್ತು ಆ ವ್ಯಾಪ್ತಿಯನ್ನ ಮೀರಿ ಅನ್ಯ ರೂಪದ ದೈವಶಕ್ತಿಯ ಬಲವನ್ನು, ಅನುಗ್ರಹವನ್ನು, ಕೃಪೆಯನ್ನು ನಿಮಗೆ ಹಂತ ಹಂತವಾಗಿ ಅನುಗ್ರಹಿಸುತ್ತಿದೆ ಎಂಬತಕ್ಕಂಥದ್ದೇ ಅರ್ಥ. ಒಂದು ದೇವರನ್ನ ಬಿಟ್ಟು ಹಲವು ದೇವರನ್ನ ನೀವು ಪೂಜಿಸ್ತಕ್ಕಂಥ ಕಾರ್ಯ ಮಾಡಿದ್ರೆ ಭಗವಂತ ಒಬ್ಬನೇ ರೂಪ ಹಲವು, ಕಾರ್ಯ ಮಾಡ್ತಕ್ಕಂಥದ್ದು ಬೇರೆ ಬೇರೆ, ಆದ್ರೂ ಅದರ ವ್ಯಾಪ್ತಿ ಏನು ಬೇರೆ ಬೇರೆ ರೀತಿಯಾಗಿದೆ. ನೀವು ಒಂದು ದೈವವನ್ನು ಪೂಜಿಸುವ ಕಾರಣದಿಂದ ಯಾವ ನಿಮ್ಮ ಮನಸ್ಸಿಗೆ ಅನುಕೂಲ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ, ನೆಮ್ಮದಿ ಸಿಗ್ತಾ ಇದೆ, ಆ ದೈವಕ್ಕೆ ಸಂಬಂಧಪಟ್ಟಂತೆ ನೀವು ಆಚರಣೆ ಏನ್ ಮಾಡ್ತಾ ಇರ್ತೀರಾ, ಇನ್ನೊಂದು ದೈವಕ್ಕೆ ಸಂಬಂಧ, ಮತ್ತೊಂದು ದೈವಕ್ಕೆ ಸಂಬಂಧಪಟ್ಟಂತೆ. ಆಗ ಮೊದಲು ಒಂದು ದೈವವನ್ನು ಕುರಿತು ನೀವು ಪ್ರಾ ಪ್ರಾರ್ಥನೆ ಪೂಜೆ ಮಾಡ್ತಾ ಇದ್ರೆ ದಿನ ಕಳೆದಂತೆ ದಿನ ಕಳೆದಂತೆ ನಿಮ್ಗೆ ಸಾಕಾಗೋದೇ ಇಲ್ಲ. ಒಂದು ದೈವ ಪೂಜೆ ಮಾಡಿದ್ರು ಸಾಕಾಗೋದಿಲ್ಲ, ಮೂರನ್ನು ಮಾಡೋದು ಸಾಕು, ಅದಕ್ಕಿಂತ ಹೆಚ್ಚಿನ ಆಧ್ಯಾತ್ಮಿಕ ಆಚರಣೆಯಲ್ಲಿ ನೀವು ತೊಡಗುತ್ತೀರಿ. ಇದೆಲ್ಲವೂ ಕೂಡ ದೈವಿಕ ಆಚರಣೆ ವ್ಯಾಪ್ತಿ, ಒಂದು ಮಂತ್ರ ಶಕ್ತಿಯ ಒಂದು ಬಲ ಎಂಬತಕ್ಕಂಥದ್ದೇನಿದೆ ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ನೀವು ಯಾವ ದೈವಶಕ್ತಿಯನ್ನು ಕುರಿತು, ಯಾವ ದೇವರನ್ನ ಕುರಿತು ನೀವು ಮಂತ್ರ ಜಪವನ್ನ ಮಾಡ್ತಾ ಇದ್ದೀರಿ ಅವರ ಪೂರ್ಣ ಅನುಗ್ರಹ ಎಂಬತಕ್ಕಂಥದ್ದು ಲಭ್ಯವಾಗಿ ಮತ್ತೊಂದು ರೂಪದ ದೈವಶಕ್ತಿಯ ಅನುಗ್ರಹವನ್ನ ಪಡೆದುಕೊಳ್ಳಲು ನಿಮ್ಮನ್ನ ಪ್ರೇರಣೆಯನ್ನ ಮಾಡ್ತಾ ನಿಮಗೆ ಪ್ರೇರಿತ ಶಕ್ತಿಯನ್ನ ಕೊಟ್ಟು ಆ ಕಾರ್ಯವನ್ನು ಕೂಡ ಮಾಡ್ಲಿಕ್ಕೆ ಮುನ್ನಡೆಸ್ತಾ ಇದ್ದಾರೆ. ಅಂದ್ರೆ ನೀವು ಕೇಳಿದಂತೆ ಇಷ್ಟಾರ್ಥಗಳ ವಿಫಲವಾಗಿರ್ಲೇಬೇಕಾದ್ರೆ ನೀವು ಯಾವುದೋ ಒಂದು ಕಾರ್ಯವನ್ನ ಮಾಡ್ತೀನಿ ಅಂತ ಹೊರಟಿದ್ರೆ ಅದರಲ್ಲಿ ವಿಫಲತೆ ಲಭ್ಯವಿದ್ರು ಅದರಲ್ಲೂ ಕೂಡ ನಿಮ್ಗೆ ಏನಾದ್ರೂ ಒಂದು ಒಳಿತಿರುತ್ತೆ. ಯಾಕೆಂದ್ರೆ ನಿನ್ನ ಗುರಿ ಇದಲ್ಲ ಅಂತ ಭಗವಂತನಿಗೆ ಗೊತ್ತು. ನೀವೇನ್ ಕೇಳ್ಕೊಂಡ್ ಬಂದಿದ್ದೀರಾ ಈ ಭೂಮಂಡಲಕ್ಕೆ, ಏನಾಗ್ಬೇಕು ನಿನಗೆ, ಮುಂದಕ್ಕೆ ಏನಾಗ್ಬೇಕು ಅದು ಆ ದೈವಶಕ್ತಿಗೆ ಗೊತ್ತಿರುತ್ತೆ. ನಿಮಗೆ ಈ ಜಾಗೃತ ಸ್ಥಿತಿ, ಈ ಸ್ಥಿತಿನಲ್ಲಿ ಗೊತ್ತಿಲ್ಲ, ಜಾಗೃತಿ ಆದ್ರೆ ಗೊತ್ತಾಗುತ್ತೆ ನನ್ನ ಉದ್ದೇಶ ಏನು, ನನ್ನ ಜೀವನದ ಈ ಒಂದು ಆ ಕಾರ್ಯಾಚರಣೆ ಏನು ಇತ್ಯಾದಿ ಎಲ್ಲ ವಿಷಯಗಳು ನಿಮ್ಗೆ ತಿಳಿತಾ ಹೋಗುತ್ತೆ. ನಾನು ಯಾವೊಂದು ಉದ್ದೇಶವನ್ನ ಹೊತ್ತು ಹೊಂದಿದ್ದೆ, ಇಲ್ಲಿ ಬದುಕಿದ್ದೇನೆ ಅಥವಾ ಹುಟ್ಟಿದ್ದೇನೆ, ನಾನು ಏನ್ ಮಾಡ್ಬೇಕು, ಇದೆಲ್ಲ ನೀವು ಜಾಗೃತಿ ಆದ್ರೆ. ಆ ಮನುಷ್ಯ ತಿರುಗಾಡ್ತಾ ಇಲ್ವ, ಎಲ್ಲ ಜಾಗೃತಿ ಇಲ್ಲ? ಖಂಡಿತ ಇಲ್ಲ. ಸ್ವಪ್ನದಲ್ಲೂ ಕೂಡ ಮಾತನಾಡ್ತಾರೆ, ಅದನ್ನ ಜಾಗೃತಿ ಅನ್ನೋದಿಲ್ಲ ನಾವು. ಸ್ವಪ್ನದಲ್ಲೂ ಕೂಡ ಬಡ ಬಡ ಅಂತ ಮಾತಾಡ್ತಾ ಇರ್ತಾರೆ ಏನೇನಾದ್ರೂ, ಅಲ್ಲಿ ಹೋಯ್ತು ಬಂತು ಅದೇನಾರು ಅಂತ ಇರ್ತಾರಲ್ವ ಸ್ವಪ್ನದಲ್ಲಿ ಬೀಳೋರ್ಗೆ. ಅದ್ ನೋಡ್ಬೇಕಾದ್ರೆ ಅವ್ರು ಜಾಗೃತಿ ಇದ್ದಾರಂತಾನ? ಆಗೋದಿಲ್ಲ. ಮನುಷ್ಯ ಚಲನಶೀಲನಾಗಿದ್ದು ಚಲನೆ ಆಗಿದ್ದಂಥ ಪಕ್ಷಕ್ಕೆ ಅದು ಜಾಗೃತಿ ಅಲ್ಲ. ತನ್ನ ನೈಜ ಸ್ಥಿತಿಯನ್ನ ತಿಳಿತಕ್ಕಂಥ ವಿಧಾನದಲ್ಲಿ ಹಂತ ಹಂತವಾಗಿ ಯಶಸ್ಸನ್ನ ಪಡೆದರೂ ಕೂಡ ಅದು ಜಾಗೃತ ಸ್ಥಿತಿ. ಪ್ರಥಮ ಹಂತಕ್ಕೆ ತಲುಪಿದ್ರೆ ಅವನು ಅಂತಿಮ ಹಂತಕ್ಕೆ ಅವಶ್ಯವಾಗಿ ತಲುಪ್ತಾರೆ. ನನ್ನ ಜೀವನದ ಉದ್ದೇಶ ಏನು ಎಂಬತಕ್ಕಂಥದ್ದನ್ನ ತಿಳಿತಾರೆ. ಆಗ ಮಾತ್ರ ಜಾಗೃತಿ ಅಂತ ಅನ್ಬೋದು.
ಹೀಗೆ ಒಂದು ಮಂತ್ರಶಕ್ತಿಯ ಶಕ್ತಿ ಬಲ ಏನು, ನನಗೆ ಸಿದ್ಧಿ ಲಭ್ಯ ಆಗಿದ್ಯಾ, ಶಕ್ತಿ ಲಭ್ಯ ಆಗಿದ್ಯಾ, ದೈವ ನನ್ನನ್ನು ನೋಡ್ತಾ ಇದ್ಯಾ, ಆ ಅವರ ಸಂಪರ್ಕ ನನ್ಗಾಗಿದ್ಯಾ, ನಾನು ತಿಳಿಯೋದು ಹೇಗೆ, ನಾನು ಒಂದೇ ಮಂತ್ರ ಜಪವನ್ನು ಮಾಡ್ತಾ ಇದ್ದೇನೆ, ಈ ಥರದ ಎಷ್ಟೋ ಜನ ಪ್ರಶ್ನೆಗಳನ್ನು ಮಾಡಿದ್ದಾರೆ. ಅದಕ್ಕೆ ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ಉತ್ತರ ಇದೆ. ಆ ದೈವದ ಅನುಗ್ರಹ ಇದ್ರೆ ಅನ್ಯ ದೈವದ ಕೃಪೆಯತ್ತ ನೀವು ಸಾಗಲು ಸಾಧ್ಯ, ಮಂತ್ರ ಜಪವನ್ನ ಮಾಡಲು ಸಾಧ್ಯ, ದರ್ಶನವನ್ನ ಮಾಡಲು ಸಾಧ್ಯ, ಆಚರಣೆಯನ್ನ ಮಾಡಲು ಸಾಧ್ಯ. ನಿಮ್ಮ ಮನಸ್ಸಿನಲ್ಲಿ ಆ ಒಂದು ಭಾವ, ಭಕ್ತಿ, ಭಯಭಕ್ತಿ ಎಂಬತಕ್ಕಂಥದ್ದು ಬರಲು ಸಾಧ್ಯ. ಇಲ್ದಿದ್ದಂಥ ಪಕ್ಷದಲ್ಲಿ ಬರೋದಿಲ್ಲ. ದೈವ ಕೃಪೆ ಇಲ್ಲದಿದ್ದರೆ ಸಾಧ್ಯ ಆಗೋದೇ ಇಲ್ಲ. ದೈವ ದರ್ಶನ ಮಾಡ್ಲಿಕ್ಕೆ ಹೋಗೋದು ದೂರ, ಅದ್ರ ಬಗ್ಗೆ ಆಲೋಚನೆ ಬರೋದಿಲ್ಲ. ಎಷ್ಟು ಕೋಟಿ ಜನ ಇಲ್ಲ, ಬೇಕಾದ್ರೆ ನೀವು ತಗೊಳ್ಳಿ, ಅವರೇ ಜಾಸ್ತಿ ಸಿಗೋದು ನಮ್ಮ ಭೂಮಂಡಲದಲ್ಲಿ. ನಾನೇ ದೈವ ಅಂತ ಇರ್ಬೇಕಾದ್ರೆ ನಾನೇನು ಅನ್ನೋದೇ ಗೊತ್ತಿರೋದಿಲ್ಲ. ಇಂಥ ಪರಿಸ್ಥಿತಿನಲ್ಲಿ ಈಗ ಹಲವು ದೈವದ ಅನುಗ್ರಹ ನಿಮಗೆ ಲಭ್ಯವಾಗಿದ್ರೆ, ಆ ಕೃಪೆ ಲಭ್ಯವಾಗಿದ್ರೆ, ನೀವು ಪೂಜೆ ಮಾಡ್ತಕ್ಕಂಥ, ಪ್ರಾರ್ಥನೆ ಮಾಡ್ತಕ್ಕಂಥ ದೈವಶಕ್ತಿ ಅನುಗ್ರಹ ನಿಮ್ಗೆ ಮೊದಲೇ ಲಭ್ಯವಾಗಿದೆ ಅಂತ ಅರ್ಥ. ನೀವು ಪೂಜೆ ಮಾಡ್ತಾ ನಿಮ್ಮ ಕುಟುಂಬ ವರ್ಗದಲ್ಲಿ ಮಾಡ್ತಾ ಇದ್ರು, ಆದ್ರೂ ಕೂಡ ನೀವು ಆ ಒಂದು ಕುಟುಂಬದಲ್ಲಿ ಹುಟ್ಟಿರುವ ಕಾರಣ ಆ ದೈವದ ಅನುಗ್ರಹ ಇದೆ, ಆ ಕಾರಣದಿಂದ ನೀವು ಮುಂದುವರಿತಿದ್ದಾರೆ. ಎಷ್ಟು ಜನ ಆಚರಣೆ ಮಾಡಲ್ಲ, ದೈವಶಕ್ತಿಯನ್ನು ಮರೆತೇ ಇರೋದಿಲ್ಲ. ಏನೇ ಕಾರ್ಯವನ್ನು ಮಾಡೋದಾದ್ರು ಬಿಸ್ನೆಸ್ ಮಾಡ್ತಾರೆ, ರಾಜಕೀಯದಲ್ಲಿರ್ತಾರೆ, ಸಾಮಾಜಿಕದಲ್ಲಿರ್ತಾರೆ, ವೃತ್ತಿನಲ್ಲಿರ್ತಾರೆ, ಕೃಷಿನಲ್ಲಿರ್ತಾರೆ, ಯಾವುದೇ ಮಾಡ್ತಾ ಇರ್ಲಿ ದೈವವನ್ನು ಮರೆಯೋದೇ ಇಲ್ಲ. ಏಕೆಂದ್ರೆ ಆ ಒಂದು ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಇರುತ್ತೆ. ಈಗ ಯಾರು ಮರ್ತಿರ್ತಾರೆ ಅವ್ರ ಮುಂದಿನ ಜನ್ಮಕ್ಕೆ ಫಿಕ್ಸ್ ಗ್ಯಾರಂಟಿ. ಯಾಕೆಂದ್ರೆ ಇನ್ನೂ ಕರ್ಮ ಬಾಕಿ ಇದೆ, ಅದನ್ನೆಲ್ಲ ಅನುಭವಿಸ್ಕೊಂಡೇ ಬರ್ಬೇಕು. ಆಮೇಲೆ ದೈವದ ದರ್ಶನ, ದೈವದ ಇರುವಿಕೆ ಬಗ್ಗೆ ಗೊತ್ತಾಗೋದು. ಕಲ್ಲು ಕಲ್ಲು ದೇವರು ಕಲ್ಲಿನ ರೂಪದಲ್ಲಿ ಇರ್ತಾರೆ, ಅದು ಹೆಚ್ಚು ಉಸಿರಾಡುತ್ತೆ, ಅದಕ್ಕೆ ದೀರ್ಘಕಾಲ ಇರುತ್ತೆ. ನಿಧಾನವಾಗಿ ಉಸಿರಾಡುತ್ತೆ ಕಲ್ಲು, ಆ ಕಾರಣದಿಂದ ದೈವಶಕ್ತಿ ಅದರಲ್ಲಿ ಇರ್ತದೆ, ದೀರ್ಘವಾಗಿರ್ಬೇಕಲ್ಲ. ಅದು ಗೊತ್ತಿದ್ರೆ ದೈವ ಅಂತಾರೆ, ಇಲ್ದಿದ್ರೆ ಕಲ್ಲು ಅಂದ್ಕೊಂಡ್ರೆ ನಾನು ಕಲ್ಲು, ಅಲ್ದಿದ್ರೆ ದೈವ, ಭಗವಂತನೇ ಹೇಳ್ತಾನೆ. ಹಾಗೆ ಈಗ ಒಂದು ಮಂತ್ರವನ್ನ ನೀವು ಪಠಣೆಯನ್ನ ಮಾಡುವ ಕಾರಣದಿಂದ ಆ ಬಲ ವ್ಯಾಪ್ತಿ ಎಂಬತಕ್ಕಂಥದ್ದು ನಿಮ್ಮಲ್ಲಿ ಒಳ್ಳೆತನ ಹೆಚ್ಚಾದ್ರೂ, ದೈವಿಕ ಆಚರಣೆಗಳು ಕೂಡ ಹೆಚ್ಚಾದ್ರೂ ಕೂಡ ಅವಶ್ಯವಾಗಿ ದೈವಶಕ್ತಿ ಗುರುವಿನ ರೂಪದಲ್ಲೋ, ಸಕಾರಾತ್ಮಕ ರೂಪದಲ್ಲೋ, ಅಥವಾ ದೇವರ ರೂಪದಲ್ಲೋ, ನಿಮ್ಮ ಮನೆಯಲ್ಲಾಗಿರ್ಬೋದು, ಮನಸ್ಸಲ್ಲಾಗಿರ್ಬೋದು, ಜೀವನದಲ್ಲಾಗಿರ್ಬೋದು, ನಿಮ್ಮ ಜಮೀನುಗಳಲ್ಲಾಗಿರ್ಬೋದು, ನಿಮ್ಮ ಜಾಗಗಳಲ್ಲಾಗಿರ್ಬೋದು, ಅವಶ್ಯವಾಗಿರ್ತಾರೆ. ಅದರಲ್ಲಿ ಎರಡನೇ ಮಾತಿಲ್ಲ. ಈ ಒಂದು ವಿಷಯವನ್ನು ತಿಳಿದು ಖುಷಿ ಪಡಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತದಂತ ಮತ್ತೆ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳಿ, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಹೊರಗಳು ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಪುಸ್ತಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು ಅಂತ ಹೇಳ್ತೇವೆ. ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.